ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಕರ್ನಾಟಕದ ತಾಯಿ ಶ್ರೀ ಚಾಮುಂಡೇಶ್ವರಿ ದೇವಿಯ ಮಹಿಮೆ, ಶಕ್ತಿ, ಕರುಣೆ ಇವೆಲ್ಲವನ್ನು ಕೂಡ ನೆನಪಿಸುವ ದಿನವೇ ಶ್ರೀ ಚಾಮುಂಡೇಶ್ವರಿ ವರ್ಧಂತಿ. ಇಂದು ನಾವು ಈ ಪವಿತ್ರ ದಿನದ ಮಹತ್ವವನ್ನ ಕೇಳೋಣ, ಹಾಗೆ ಅದರ ಬಗ್ಗೆ ಮಾಹಿತಿಯನ್ನ ತಿಳಿಯೋಣ.
ಈ ಪ್ರಪಂಚದಲ್ಲಿ ಯಾವ ಶಕ್ತಿಯೂ ಏನು ಏನು ಮಾಡೋಕ್ಕಾಗಲ್ಲ. ಸಪ್ತ ಲೋಕಗಳನ್ನೇ ನಡುಗಿಸಿದ ಮಹಿಷಾಸುರನ ಚಾಮುಂಡಿ ಚಾಮುಂಡಿ.
ಹಾಗಾದ್ರೆ ಚಾಮುಂಡೇಶ್ವರಿ ವರ್ಧಂತಿ ಅಂದ್ರೆ ಏನು? ಈ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚಾಮುಂಡೇಶ್ವರಿ ವರ್ಧಂತಿಯನ್ನ ಯಾವಾಗ ಆಚರಣೆ ಮಾಡಲಾಗತ್ತೆ, ಹಾಗೆ ಮನೆಯಲ್ಲಿ ನಾವು ಸರಳವಾಗಿ ಹೇಗೆ ಪೂಜೆಯನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೈಸೂರಿನ ಅಧಿದೇವತೆಯಾದ ಶ್ರೀ ಚಾಮುಂಡೇಶ್ವರಿ ತಾಯಿಯ ಜನ್ಮದಿನದ ಮಹೋತ್ಸವ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜುಲೈ ಹದಿನೇಳರಂದು ಆಷಾಢ ಮಾಸದ ರೇವತಿ ನಕ್ಷತ್ರದಂದು ಆಚರಣೆಯನ್ನ ಮಾಡಲಾಗುತ್ತಿದೆ. ಇದು ಮೈಸೂರಿನ ಜನರಿಗೆ ಮಾತ್ರವಲ್ಲ, ಇಡೀ ಕರ್ನಾಟಕದ ಭಕ್ತರಿಗೆ ಒಂದು ಆತ್ಮೀಯ ದಿನ ಅಂತಾನೆ ಹೇಳ್ಬಹುದು. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಬೆಳಗ್ಗೆಯಿಂದಲೇ ಎಲ್ಲ ಧಾರ್ಮಿಕ ಕ್ರಿಯೆಗಳು ಆರಂಭವಾಗುತ್ತವೆ. ಬ್ರಹ್ಮ ಮುಹೂರ್ತದಲ್ಲೇ ವೈದಿಕ ಸ್ತೋತ್ರಗಳ ಪಠಣ, ಮಹಾನ್ಯಾಸ ಪೂರ್ವಕ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಸಹಸ್ರನಾಮಾರ್ಚನೆ, ಮಂಗಳಾರತಿ ಎಲ್ಲವೂ ಕೂಡ ದೇವಿಯ ಕೃಪೆಗೆ ತರುವಂತೆ ನಡೆಯುತ್ತವೆ. ತಾಯಿ ಚಾಮುಂಡಿಯನ್ನ ಹೂವು ಹಣ್ಣುಗಳಿಂದ ಅಲಂಕರಿಸಿ ದೇವಾಲಯವನ್ನೇ ಸುಂದರವಾಗಿ ಅಲಂಕರಿಸಲಾಗುತ್ತದೆ. ನಂತರ ಚಿನ್ನದ ಪಲ್ಲಕ್ಕಿ ಉತ್ಸವ, ತಾಯಿಯ ಮೆರವಣಿಗೆಯನ್ನ ಭಕ್ತರು ಕಣ್ತುಂಬಿಕೊಳ್ತಾರೆ. ಇಡೀ ನಗರವೇ ಪ್ರಸಾದ ವಿತರಿಸುತ್ತಾ ಸಂಭ್ರಮಿಸುತ್ತದೆ. ಇಷ್ಟೊಂದು ವಿಜೃಂಭಣೆಯಿಂದ ಆಚರಿಸಲಾಗುವಂತಹ ಚಾಮುಂಡೇಶ್ವರಿ ವರ್ಧಂತಿಯ ಇತಿಹಾಸ ಇರಲೇಬೇಕಲ್ವಾ? ಹಾಗೆ ಅದರ ಮಹತ್ವ ಏನು ಅಂತನೂ ಕೂಡ ನೋಡೋಣ. ಈ ಮಹೋತ್ಸವಕ್ಕೆ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ. ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಚಾಮುಂಡೇಶ್ವರಿ ದೇವಿಯ ವಿಗ್ರಹವನ್ನ ಚಾಮುಂಡಿ ಬೆಟ್ಟದಲ್ಲಿ ಪ್ರತಿಷ್ಠಾಪಿಸಿದ ದಿನದ ಸ್ಮರಣಾರ್ಥವಾಗಿ ಈ ಹಬ್ಬವನ್ನ ಆಚರಣೆ ಮಾಡಲಾಗತ್ತೆ. ಮೈಸೂರಿನ ರಾಜವಂಶಸ್ಥರ ಸಮ್ಮುಖದಲ್ಲಿ ಈ ಉತ್ಸವ ನಡೆಯುತ್ತೆ. ಹಾಗೆ ಇದು ಒಂದು ರಾಜ ಮರ್ಯಾದೆಯ ಪವಿತ್ರ ಸಂಭ್ರಮ ಅಂತಲೂ ಕೂಡ ಹೇಳ್ಬಹುದು. ಹಾಗಾದ್ರೆ ಈ ಚಾಮುಂಡೇಶ್ವರಿ ದೇವಾಲಯದ ವಿಶೇಷತೆ ಏನು ಅಂತ ನೋಡೋದಾದ್ರೆ, ಮೈಸೂರು ನಗರದಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿರುವಂತಹ ಚಾಮುಂಡಿ ಬೆಟ್ಟದ ತುದಿಯಲ್ಲಿ ಈ ಶಕ್ತಿಪೀಠ ಇದೆ. ತಾಯಿಯನ್ನ ಮೆಟ್ಟಿಲುಗಳ ಮೂಲಕ ಅಥವಾ ರಸ್ತೆ ಮೂಲಕವೂ ಕೂಡ ತಲುಪಬಹುದು. ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳರು ನಿರ್ಮಿಸಿದ ಈ ದೇಗುಲ, ಹದಿನೇಳನೇ ಶತಮಾನದಲ್ಲಿ ವಿಜಯನಗರ ಅರಸರ ಗೋಪುರ, ಇವುಗಳ ಇತಿಹಾಸವೇ ಅಚ್ಚರಿಯಾಗಿದೆ. ಇಲ್ಲಿ ಪೂಜಿಸುವಂತಹ ಚಾಮುಂಡೇಶ್ವರಿ ಅಂದರೆ ದುರ್ಗಾದೇವಿಯ ಕಾಳಿ ರೂಪ, ಮಹಿಷಾಸುರನ ಸಂಹಾರ ಮಾಡಿದ ಮಹಿಷಾಸುರ ಮರ್ದಿನಿ. ಇದಕ್ಕೆ ಒಂದು ಪೌರಾಣಿಕ ಕಥೆಯೂ ಸಹ ಇದೆ. ದೇವಿ ಮಹಾತ್ಮೆಯಲ್ಲಿ ಚಂಡ ಮತ್ತು ಮುಂಡ ಎಂಬ ರಾಕ್ಷಸರನ್ನ ಸಂಹರಿಸಲು ದುರ್ಗಾದೇವಿಯ ಹಣೆಯಿಂದ ಹೊರಹೊಮ್ಮಿದ ಶಕ್ತಿಯೇ ಚಾಮುಂಡ. ಇಂದಿಗೂ ಆ ತಾಯಿ ಚಾಮುಂಡೇಶ್ವರಿಯನ್ನ ನಾವು ಪ್ರಾರ್ಥಿಸುತ್ತೇವೆ. ತಾಯಿ ನಮ್ಮೊಳಗಿನ ಅಜ್ಞಾನವನ್ನ ಹೋಗಲಾಡಿಸಿ ಧೈರ್ಯವನ್ನ ಬೆಳೆಸುವಂತ.
ಎರಡ್ ಸಾವಿರದ ಇಪ್ಪತ್ತೈದರ ಈ ಚಾಮುಂಡೇಶ್ವರಿ ವರ್ಧಂತಿ ಮಹೋತ್ಸವ ಕೇವಲ ಒಂದು ಹಬ್ಬ ಮಾತ್ರವಲ್ಲದೆ ಇದು ನಮ್ಮ ಧಾರ್ಮಿಕ ನಂಬಿಕೆ, ನಮ್ಮ ಪರಂಪರೆ, ನಮ್ಮ ಭಕ್ತಿಯ ಉತ್ಸವ. ಈ ದಿನ ತಾಯಿ ಚಾಮುಂಡೇಶ್ವರಿ ದೇವಿಯ ದರ್ಶನ ಪಡೆದರೆ ನಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ ಅನ್ನುವ ನಂಬಿಕೆ ಇದೆ. ಸಾಧ್ಯ ಆದಷ್ಟು ತಾಯಿ ದರ್ಶನವನ್ನ ಚಾಮುಂಡೇಶ್ವರಿ ವರ್ಧಂತಿಯ ದಿನ ಪಡೆಯೋದು ಉತ್ತಮ. ಆ, ನಮ್ಗೇನಾದ್ರೂ ಆಗ್ಲಿಲ್ಲ, ಮನೆಯಲ್ಲೇ ನಾವು ಪೂಜೆಯನ್ನ ಮಾಡ್ಕೊಳ್ತೀವಿ ಅಂತ ಅಂದ್ರೆ ಮನೆಯಲ್ಲಿ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಯನ್ನ ಧರಿಸ್ಕೊಳ್ಬೇಕಾಗತ್ತೆ. ನಂತರ ಪೂಜಾ ಸ್ಥಳವನ್ನ ಸ್ವಚ್ಛಗೊಳಿಸಿ ಒಂದು ಮಣೆಯ ಮೇಲೆ ಒಂದು ಕೆಂಪು ಬಟ್ಟೆಯನ್ನ ಹಾಸಿ ಅದರ ಮೇಲೆ ದೇವರ ಫೋಟೋ ಅಥವಾ ವಿಗ್ರಹವನ್ನ ಇರಿಸಬಹುದು. ಇನ್ನ ಹೂವು, ಹಣ್ಣು, ತೆಂಗಿನಕಾಯಿ, ನೀರು, ಅರಿಶಿನ, ಕುಂಕುಮ, ಚಂದನ, ಅಕ್ಷತೆ, ಪಾನ, ಬೆಲ್ಲೆ, ದೀಪ, ಧೂಪ ಇವೆಲ್ಲವುಗಳನ್ನ ಸಿದ್ಧವಾಗಿ ಇಟ್ಕೊಳ್ಬೇಕಾಗತ್ತೆ. ಮೊದಲಿಗೆ ದೀಪವನ್ನ ಹಚ್ಚಬೇಕು. ದೇವರ ಮುಂದೆ ದೀಪವನ್ನ ಹಚ್ಚಿ ಬೆಳಕಿನಿಂದ ಪವಿತ್ರತೆಯನ್ನ ಆಹ್ವಾನಿಸ್ಬೇಕಾಗತ್ತೆ. ಇನ್ನ ಧೂಪವನ್ನ ಹಚ್ಚಿ ಮನೆಯಲ್ಲಿ ಶಾಂತಿ ಮತ್ತು ಸುಗಂಧ ವಾತಾವರಣವನ್ನ ಸೃಷ್ಟಿಸ್ಬೇಕಾಗತ್ತೆ. ಗಂಟೆಯನ್ನ ನಿಧಾನವಾಗಿ ಬಾರಿಸಿ ಮನಸ್ಸನ್ನ ದೇವರ ಕಡೆಗೆ ಕೇಂದ್ರೀಕರಿಸ್ಕೊಳ್ಬೇಕಾಗತ್ತೆ. ಕಣ್ಣು ಮುಚ್ಚಿ ಕೆಲವು ಕ್ಷಣ ದೇವರ ರೂಪವನ್ನ ಮನಸ್ಸಿನಲ್ಲಿ ನೆನ್ಸ್ಕೊಳ್ಬೇಕಾಗತ್ತೆ. ಹಾಗೆ ಮನಸ್ಸಿನಲ್ಲಿ ಇದನ್ನ ಹೇಳ್ಕೊಳ್ಬೇಕಾಗತ್ತೆ, ಇಂದು ನನ್ನ ಮನೆಯಲ್ಲಿ ದೇವಿಯನ್ನ ಭಕ್ತಿಯಿಂದ ಪೂಜಿಸುತ್ತಿದ್ದೇನೆ, ನಮ್ಮ ಕುಟುಂಬಕ್ಕೆ ಶಾಂತಿ, ಆರೋಗ್ಯ, ಐಶ್ವರ್ಯ ಬರಲಿ ಅಂತ ಬೇಡ್ಕೊಳ್ಬೇಕಾಗತ್ತೆ. ನಂತರ ಹೂವನ್ನ ಒಂದೊಂದಾಗಿ ಮಂತ್ರಗಳನ್ನ ಹೇಳ್ತಾ ಅರ್ಪಿಸ್ಬೇಕಾಗತ್ತೆ. ಹಣ್ಣು, ಸಿಹಿ, ಪಾಯಸ ಅಥವಾ ಮನೆಯಲ್ಲಿ ಸಿದ್ಧಪಡಿಸಿದ ಸಾತ್ವಿಕ ಆಹಾರವನ್ನ ಕೂಡ ದೇವರಿಗೆ ನೈವೇದ್ಯವನ್ನಾಗಿ ಮಾಡಿ ಅರ್ಪಿಸಬಹುದು. ಅರಿಶಿನ, ಕುಂಕುಮ ಮಿಶ್ರಿತ ಅಕ್ಕಿಯನ್ನ ಕೂಡ ಅರ್ಪಿಸಬಹುದು. ಹಾಗೆಯೇ ದೇವಿಯ ಮಸ್ತಕದಲ್ಲಿ ಅಥವಾ ವಿಗ್ರಹದಲ್ಲಿ ಕುಂಕುಮ ಅಥವಾ ಚಂದನವನ್ನ ಹಚ್ಚಬಹುದು. ಸ್ವಲ್ಪ ನೀರನ್ನ ಅರ್ಪಿಸಿ ನಂತರ ಕರ್ಪೂರ ಅಥವಾ ದೀಪವನ್ನ ಹಚ್ಚಿ ದೇವಿಯ ಮುಂದೆ ವಲಯಾಕಾರದಲ್ಲಿ ಸುತ್ತಿಸಿ ಆರತಿಯನ್ನ ಮಾಡ್ಬೇಕಾಗತ್ತೆ. ಈ ವೇಳೆ ಗಂಟೆ ಬಾರಿಸಿ ಭಕ್ತಿಯಿಂದ ಹಾಡ್ಬೇಕಾಗತ್ತೆ. ಯಾವುದೇ ಒಂದು ಚಾಮುಂಡೇಶ್ವರಿಯ ಹಾಡು ನಿಮ್ಗೆ ಗೊತ್ತಿದ್ರೆ ತಾಯಿಗೆ ಆರತಿ ಮಾಡುತ್ತಾ ಆ ಹಾಡನ್ನ ಹಾಡುವಂಥದ್ದು ಉತ್ತಮ. ಆ, ಜಾಗ ಇದ್ರೆ ದೇವರ ಸುತ್ತ ಮೂರು ಬಾರಿ ಪ್ರದಕ್ಷಿಣೆಯನ್ನ ಹಾಕಿ ನಂತರ ಪೂರ್ಣ ಶರಣಾಗತಿಯೊಂದಿಗೆ ದೇವರಿಗೆ ನಮಸ್ಕರಿಸ್ಬೇಕಾಗತ್ತೆ. ಪೂಜೆಯ ನಂತರ ನೈವೇದ್ಯವನ್ನ ಪ್ರಸಾದವಾಗಿ ಕುಟುಂಬದವರೆಲ್ಲರಿಗೂ ಕೂಡ ಹಂಚ್ಬೇಕಾಗತ್ತೆ. ಇನ್ನ ದೀಪವನ್ನ ಸುರಕ್ಷಿತವಾಗಿ ಜ್ವಲಿಸುತ್ತಾ ಇರ್ಬೇಕಾಗತ್ತೆ. ಪೂಜೆಯ ನಂತರವೂ ಕೂಡ ಪೂಜಾ ಸ್ಥಳವನ್ನ ಸ್ವಚ್ಛಗೊಳಿಸ್ಬೇಕಾಗತ್ತೆ. ಸ್ವಚ್ಛಗೊಳಿಸೋದು ಅಂತ ಅಂದ್ರೆ ಇಲ್ಲಿ ನಾವು ಪೂಜೆ ಮಾಡುವಾಗ ಬಿದ್ದಿದ್ದಂತಹ ಆ ನೀರಾಗಿರ್ಬಹುದು ಅಥವಾ ಹೂವಿನ ದಳಗಳಾಗಿರ್ಬಹುದು, ಅದನ್ನ ಬಟ್ಟೆಯಿಂದ ಸರಿಸ್ಬೇಕಾಗತ್ತೆ. ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಪೂಜಾ ಸ್ಥಳವನ್ನ ಕಸಬೊರಕೆಯಿಂದ ಗುಡಿಸ್ಬಾರ್ದು. ಆದಷ್ಟು ಬಟ್ಟೆಯಿಂದನೇ ಒರೆಸ್ಕೊಂಡು ಬಟ್ಟೆಯಿಂದನೇ ಕಸವನ್ನ ತೆಗೆದು ಹಾಕ್ಬೇಕಾಗತ್ತೆ.
ಭಕ್ತಿ ಭಾವದಿಂದ ಮಾಡಿದ್ರೆ ದೇವಿ ತುಂಬಾ ಸಂತೋಷ ಪಡುತ್ತಾಳೆ. ಪ್ರತಿ ಹಂತದಲ್ಲೂ ಕೂಡ ನಮ್ಮ ಮನಸ್ಸನ್ನ ದೇವಿಯ ಕಡೆಗೆ ಕೇಂದ್ರೀಕರಿಸ್ಕೊಳ್ತಾ ಇರ್ಬೇಕಾಗತ್ತೆ. ಆದ್ದರಿಂದ ನಾವೆಲ್ಲರೂ ಕೂಡ ಒಂದೇ ಮನಸ್ಸಿನಿಂದ ಹೇಳೋಣ, ಜೈ ಚಾಮುಂಡೇಶ್ವರಿ, ಜೈ ಚಾಮುಂಡಿ ತಾಯಿ. ತಾಯಿಯ ಕೃಪೆ ನಿಮ್ಮ ಜೀವನವನ್ನ ಬೆಳಗಿಸ್ಲಿ ಅಂತ ಆಶಿಸ್ತಾ ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಜೈ ಚಾಮುಂಡೇಶ್ವರಿ ಅಂತಲೂ ಕೂಡ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಬೇರೆಯವ್ರಿಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.